Hi hello friends, welcome back to my channel. Holige ಮಾಡ್ತಾಯಿದ್ದೀನಿ. ಸೊ ಹೇಗೆ ಮಾಡೋದು ಅಂತ ನೋಡೋಣ. ನಿಮಗೂ ಸಹ ತುಂಬ ಇಷ್ಟ ಆಗುತ್ತೆ. ತುಂಬ ಸಿಂಪಲ್ಲಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಹೋಳಿಗೆ ಮಾಡಲಿಕ್ಕೆ ಬರದೇ ಇರೋರು ಸಹ, ಫಸ್ಟ್ ಟೈಮ್ ಮಾಡ್ತಿರೋರು ಸಹ ಈಸಿಯಾಗಿ ಮಾಡ್ಕೋಬಹುದು. ಸೊ ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ ಫ್ರೆಂಡ್ಸ್. ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ನಾನಿಲ್ಲಿ ಒಂದೂವರೆ ಕೆ ಜಿ ಮೈದಾ ಹಸಿಟ್ಟು ತೊಗೊಂಡಿದ್ದೀನಿ. ಅಂದರೆ ನಾನು ಬೌಲಲ್ಲಿ ಅಳತೆ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಬಟ್ ಒಂದೂವರೆ ಕೆ ಜಿ ಇದೆ ಮೈದಾ ಹಸಿಟ್ಟು ಇದು. ಸೊ ಏನಪ್ಪ ಅಂತಂದರೆ ಲೂಸ್ ತೊಗೊಬನ್ನಿ ಮೈದಾ ಹಸಿಟ್ಟು, ಹಂಗಂದರೆ ಚೆನ್ನಾಗಿ ಬರುತ್ತೆ. ಆ ಪಾಕೆಟಲ್ಲಿ ಬರೋದು ಅಷ್ಟೊಂದು ಚೆನ್ನಾಗಿ ಹೋಳಿಗೆ ಬರೋದಿಲ್ಲ. ಸೊ ನೀವು ಖಂಡಿತ ಟ್ರೈ ಮಾಡಿ ನೋಡಿ ಲೂಸ್ ತೊಗೊಬಂದು. ಕೆಲವ್ರಿಗೆ ಒಬ್ಬೊಬ್ರಿಗೆ ಒಂದೊಂದು ಥರ ಇರುತ್ತೆ ಅಲ್ವಾ. ಸೊ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಅಂದರೆ ಉಪ್ಪು ಜಾಸ್ತಿ ಬೇಡ, ಸ್ವೀಟ್ ಅಲ್ವಾ. ಸೊ ಹಾಗಾಗಿ ಕಾಲು ಸ್ಪೂನ್ ಅಷ್ಟೇ ನಾನು ಸಾಲ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಸೊ ಹಾಗೆ ಅರಿಶಿಣ ಒಂದು ಸ್ಪೂನ್ ಅರಿಶಿಣ ಸೇರಿಸ್ಕೊತಾ ಇದ್ದೀನಿ. ಚಿಕ್ಕ ಸ್ಪೂನಲ್ಲಿ ಅರಿಶಿಣ ತೊಗೊಂಡಿದ್ದೀನಿ. ಅರಿಶಿಣ ಬೇಡ ಅಂದರೆ ಸ್ಕಿಪ್ ಮಾಡಿ. ಕೆಲವ್ರಿಗೆ ವೈಟ್ ಹೋಳಿಗೆ ಇಷ್ಟ ಆಗುತ್ತೆ, ಅವರು ಸ್ಕಿಪ್ ಮಾಡ್ಕೊಳ್ಳಿ. ಈಗ ನಾನು ಚಿರೋಟಿ ರವೆ ಬರುತ್ತೆ ನೋಡಿ, ಅದನ್ನು ನಾನಿಲ್ಲಿ ಕಾಲು ಬೌಲ್ ಆಗೋಷ್ಟು ತೊಗೊಂಡಿದ್ದೀನಿ. ಅಂದರೆ ಒಂದು ಮಿನಿಮಮ್ಮು ಟೆನ್ ಸ್ಪೂನ್ ಆಗೋಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ. ನಾನು ಮಾತಾಡುವ ಶೈಲಿಯಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ಪ್ಲೀಸ್ ಕ್ಷಮಿಸಬೇಕು ಅಂತ ಹೇಳಿ ಕೇಳ್ಕೊತೇನೆ. ಸೊ ಈಗ ಎಲ್ಲನೂ ಒಂದು ರೌಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಈಗ ನಾನು ನೀರನ್ನು ಸೇರಿಸ್ಕೊತಾ ಇದ್ದೀನಿ. ನೀವು ಚಪಾತಿ ಪೂರಿಗೆ ಮಾಡ್ತೀರಲ್ಲ, ಸೊ ಆ ಥರ ಬೇಡ, ಇದು ಸ್ವಲ್ಪ ಸಾಫ್ಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಂಡು ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಸೊ ನೋಡಿ, ನಾನು ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾವು ಎಷ್ಟು ಚೆನ್ನಾಗಿ ನಾದ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಇದು ಬರುತ್ತೆ ಹೋಳಿಗೆ. ಸೊ ಹಾಗಾಗಿ ಸ್ವಲ್ಪ ಪೇಷನ್ಸಿಂದ ನಿಧಾನಕ್ಕೆ ಕಲಿಸ್ಕೊಳ್ಳಿ. ಸೊ ನೋಡಿ, ನಾನು ನಿಧಾನಕ್ಕೆ ಎಲ್ಲ ಕಲಿಸ್ಕೊಂಡಿದ್ದೀನಿ. ಈಗ ಸ್ವಲ್ಪ ಎಣ್ಣೆ, ಒಂದು ಸ್ಪೂನು ಎಣ್ಣೆ ಸೇರಿಸ್ಕೊಂಡು ಅದನ್ನು ಸಹ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹೋಟೆಲ್ಸಲ್ಲೆಲ್ಲ ನೋಡಿರ್ತೀರ ಫ್ರೆಂಡ್ಸ್, ಪರೋಟ ಎಲ್ಲ ಮಾಡಲಿಕ್ಕೆ ಎಷ್ಟು ಚೆನ್ನಾಗಿ ನಾದಿರ್ತಾರೆ ಅಂತ ಹೇಳಿ. ಸೊ ಅದೇ ಥರ ಇದನ್ನು ಸಹ ಸಹ ಚೆನ್ನಾಗಿ ನೀವು ನಾದ್ಕೋಬೇಕಾಗುತ್ತೆ. ನೀವು ಎಷ್ಟು ಚೆನ್ನಾಗಿ ನಾದ್ಕೊಳ್ತೀರಾ ಅಷ್ಟು ಚೆನ್ನಾಗಿ ಇದು ಬರುತ್ತೆ. ಮತ್ತೇನಪ್ಪ ಅಂತಂದರೆ, ಒಂದು ನಿಮಗೆ ಟೈಮ್ ಇದ್ದರೆ ಟೂ ಅವರ್ಸು ಒನ್ ಅವರ್ ಆದರೂ ನೀವು ನೆನೆ ಇಡಿ. ನನಗೆ ಒಂದು ಸ್ವಲ್ಪ ಟೈಮ್ ಇತ್ತು, ಹಾಗಾಗಿ ನಾನು ಫಸ್ಟೇ ಕಲಿಸ್ಬಿಟ್ಟು ಒನ್ ಅವರು ನೆನೆ ಇಟ್ಟಿದ್ದೆ. ಸೊ ನೋಡಿ, ಕಲಸಿದ್ದಾಗಿದೆ. ಸ್ವಲ್ಪ ಲಾಸ್ಟಲ್ಲಿ ಎಣ್ಣೆನ ಸೇರಿಸ್ಬಿಟ್ಟು ಆ ಒಂದು ಪ್ಲೇಟ್ ಕ್ಲೋಸ್ ಮಾಡಿ ಒಂದು ಹಾಫ್ ಆನ್ ಅವರ್ ಇಲ್ಲ ಒನ್ ಅವರು ನೆನೆಸಿಡೋಣ. ಸೊ ನಾನಿಲ್ಲಿ one and half an hour two hours ನೆನೆಸಿಟ್ಟಿದ್ದೆ friends, time ಇತ್ತು ಅಂತ ಹೇಳಿ. ಇದನ್ನು ಸೈಡ್ಗಿಟ್ಟು ಈಗ ನಾವು ಬೇಳೆ ಬೇಯಿಸ್ಕೊಳ್ಳೋಣ. ಆ ಪಾತ್ರೆಯಲ್ಲಿ ನಾನು ಪಾತ್ರೆ ಬಿಸಿಗಿಟ್ಟು ಪಾತ್ರೆಗೆ ನೀರು ಸೇರಿಸ್ತಾ ಇದ್ದೀನಿ. ಆ ಬೇಳೆನೂ ಅಷ್ಟೇ ನಾನು ಒಂದೂವರೆ ಕೆ ಜಿ ತೊಗೊಂಡಿದ್ದೆ. ಬೇಳೆ ಸಮ ಸಮ ತೊಗೊಂಡಿದ್ದೆ. ಅಂದರೆ ಹೂರ್ಣ ಸ್ವಲ್ಪ ಜಾಸ್ತಿ ಬೇಕಿತ್ತು ನನಗೆ, ಅದಕ್ಕಾಗಿ ನಾನು ಒಂದೂವರೆ ಕೆ ಜಿನ ಬೇಳೆನೂ ಸಹ ತೊಗೊಂಡಿದ್ದೆ.
ಸೊ ನೋಡಿ, ಅದನ್ನು ನೀಟಾಗಿ ವಾಶ್ ಮಾಡಿ ನೀರು ಕಾಯ್ಲಿಕ್ಕೆ ಇಟ್ಟಿದ್ದೆ. ಈಗ ಬೇಳೆನ ನೀಟಾಗಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಆ ತೊಗರಿ ಬೇಳೆನೂ ಅಷ್ಟೇ ನೋಡಿಕೊಂಡು ತೊಗೊಳ್ಳಿ, ಕ್ವಾಲಿಟಿ ಚೆನ್ನಾಗಿರೋದು ತೊಗೋಬೇಕು ಹೋಳಿಗೆ ಮಾಡಬೇಕಾದ್ರೆ. ಬೇಳೆ ಸಾಂಬಾರ್ಗಂದರೆ ತೊಂದರೆ ಇಲ್ಲ, ಆ ಹೋಳಿಗೆ ಮಾಡಬೇಕಂದ್ರೆ ಸ್ವಲ್ಪ ನೋಡಿಕೊಂಡು ಕ್ವಾಲಿಟಿ ಚೆನ್ನಾಗಿರೋದು ತೊಗೊಳ್ಳಿ. ಈಗ ಗೊತ್ತಲ್ವ, ಬ್ಯಾಂಗ್ಳೂರಲ್ಲಿ ಎಲ್ಲ, ಬ್ಯಾಂಗ್ಳೂರೆಲ್ಲ ಯಾವುದೇ ಅಂಗಡಿಯಲ್ಲಾಗಲಿ ಸ್ವಲ್ಪ ಸ್ವಲ್ಪ ಅಷ್ಟೊಂದು ಚೆನ್ನಾಗಿ ಬರ್ತಿಲ್ಲ ಬೇಳೆ ಎಲ್ಲ. ಬಟ್ ಹೊಲದಲ್ಲಿ ಬೆಳೆದಿರೋದು ಅಂದರೆ ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ, ನನಗೆ ನೀರು ಬಿಸಿಯಾಗಿದೆ, ಈಗ ಸೇರಿಸ್ಕೊತಾ ಇದ್ದೀನಿ ಬೇಳೆನ. ಒಂದೂವರೆ ಕೆ ಜಿಗೆ ಒಂದು ಕೆ ಜಿ ಬೇಳೆ ಸಾಕಾಗುತ್ತೆ. ನಾನೊಂದು ಸ್ವಲ್ಪ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ರಸಮ್ ಮಾಡ್ತೀನಿ ನಾನು, ರಸಮ್, ಬೇಳೆ ರಸಮ್ಮು. ಸೊ ಅದಕ್ಕಾಗಿ ನಾನು ಸ್ವಲ್ಪ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಸ್ವಲ್ಪ ನೆಂಟರೆಲ್ಲ ಬರೋರಿದ್ದಾರೆ, ಅದಕ್ಕಾಗಿ ರಸಮ್ಮು ಸ್ವಲ್ಪ ಜಾಸ್ತಿ ಮಾಡಬೇಕು ಅಂತ ಹೇಳಿ ಆ ಬೇಳೆ ಜಾಸ್ತಿ ತೊಗೊಂಡಿದ್ದೀನಿ. ಈಗ ನೋಡಿ, ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಮೀಡಿಯಮ್ ಸೈಜಲ್ಲಿ ಉರಿ ಇಟ್ಕೊಂಡು ಕುತ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಂತ ಹೇಳಿ. ಈ ಟೈಮಲ್ಲಿ ನಾವು ಮಿಕ್ಸಿಯಲ್ಲಿ ರುಬ್ತೀವಿ, ಹಾಗಾಗಿ ಇಷ್ಟು ಬೇಳೆ ಬೆಂದಿದ್ರೆ ಸಾಕಾಗಿರುತ್ತೆ. ನೋಡ್ತಿರ್ಬೋದು ನೀವು ವಿಡಿಯೋದಲ್ಲಿ. ನೀವು ನೀಟಾಗಿ ವಿಡಿಯೋನ ಚೆಕ್ ಮಾಡಿ, ಸೊ ಹಾಗಾದರೆ ನಿಮಗೆ ನೀಟಾಗಿ ಅರ್ಥ ಆಗುತ್ತೆ. ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಜವಾಗ್ಲೂ ಜಾಸ್ತಿ ಚೆನ್ನಾಗಿ ಅರ್ಥ ಆಗಲ್ಲ. ನೋಡಿ, ಈಗ ನಾನು ನೀರನ್ನು ಬಗ್ಸ್ಕೊತಾ ಇದ್ದೀನಿ. ಸೈಡ್ಗೆ ನೀರನ್ನು ತಗೊಳ್ಳೋಣ. ಬೆಲ್ಲನ ಸೇರಿಸ್ಕೋಬೇಕಾಗುತ್ತೆ. ಸೊ ಹಾಗಾಗಿ ಫಸ್ಟು ನೀರನ್ನೆಲ್ಲ ಸೈಡ್ಗೆ ತಗೊಳ್ಳೋಣ. ಆ ಮಿಕ್ಸಿ ಮಾಡೋದ್ರಿಂದ ನೀರು ಜಾಸ್ತಿ ಇರಬಾರ್ದು, ಇಲ್ಲ ಅಂತಂದರೆ ಬೇಳೆ ಎಲ್ಲ ನೀರು ನೀರು ಆಗಿಬಿಡುತ್ತೆ. ಸೊ ಅದಕ್ಕಾಗಿ ನೋಡಿ ಎಲ್ಲ ನಾನು ಸೈಡ್ಗೆ ತೊಗೊಂಡಿದ್ದೀನಿ. ಇವಾಗ ಅದೇ ಪಾತ್ರೆಗೆ ಮತ್ತೆ ಬೇಳೆನ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಬೇಳೆ ಸೈಡ್ಗೆ ತಗೋತಾ ಇದ್ದೀನಿ ನೋಡಿ. ಇದನ್ನು ರಸಮ್ ಮಾಡೋದಕ್ಕೆ ಅಂತ ಹೇಳಿ ನಾನು ಬೇಳೆನ ಸೈಡ್ಗೆ ತಗೋತಾ ಇದ್ದೀನಿ. ನೀವು ಗ್ರೈಂಡ್ರ್ ಇದ್ದರೆ ಗ್ರೈಂಡ್ರಲ್ಲಾದರೂ ಸಹ ನೀವು ಮಿಕ್ಸಿ ಮಾಡ್ಕೋಬೋದು, ಇಲ್ಲ ರುಬ್ಕೋಬೋದು. ಆ ಗ್ರೈಂಡ್ರ್ ಇಲ್ಲ ಅಂತಂದರೆ ಮಿಕ್ಸಿಯಲ್ಲೇ ರುಬ್ಕೊಳ್ಳಿ. ಕೆಲವ್ರಿಗೆ ಒಳ್ಕಲ್ಲಿರುತ್ತೆ, ಹಳ್ಳಿ ಸೈಡೆಲ್ಲ ಒಳ್ಕಲ್ಲಿರುತ್ತೆ, ಒಳ್ಕಲ್ಲಲ್ಲೂ ಸಹ ರುಬ್ಕೋಬೋದು. ಸೊ ಮತ್ತೆ ಲಾಸ್ಟ್ ಆಪ್ಷನ್ ಬಂದುಬಿಟ್ಟು ಈಗ ಮಿಷನ್ ಮಿಷನ್ಸ್ ಬಂದಿದೆ. ಸೊ ಆರಾಮಾಗಿ ಹೋಗಿ ಮಿಷನ್ನಲ್ಲಿ ರುಬ್ಸ್ಕೊಂಡು ಬರ್ಬೋದು. ಈಗ ನಾನು ಸಮ ಸಮ ಬೆಲ್ಲ ತಗೋತಾ ಇದ್ದೀನಿ. ಅಂತಂದರೆ ಒಂದು ಕೆ ಜಿ ಬೇಳೆಗೆ ಒಂದು ಕೆ ಜಿ ಬೆಲ್ಲ ತಗೋತಾ ಇದ್ದೀನಿ. ಏನಕ್ಕಪ್ಪ ಅಂದರೆ ಸ್ವೀಟು ಸ್ವಲ್ಪ ಜಾಸ್ತಿ ತಿಂತೀವಿ ಮಕ್ಕಳು, ಸೊ ಅದಕ್ಕಾಗಿ ಸಮ ಸಮ ತಗೋತಾ ಇದ್ದೀವಿ. ನಿಮ್ಗಿನ್ನೂ ಸ್ವೀಟ್ ಜಾಸ್ತಿ ಬೇಕಂದರೆ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ತೊಗೊಳ್ಳಿ. ಅದ್ರ ಜೊತೆಗೆ ಏಲಕ್ಕಿ ನಾಲ್ಕನ್ನು ಸೇರಿಸ್ತಾ ಇದ್ದೀನಿ. ಸೊ ನೋಡಿ, ಇದೊಂದು ಐದು ನಿಮಿಷ ಬಿಸಿ ಆಗೋಕ್ಕೆ ಬಿಡೋಣ. ಆ ನೀರೆಲ್ಲ ಸ್ವಲ್ಪ ಬೆಲ್ಲದಲ್ಲಿ ಇರುವಂತಹ ನೀರು ಬಿಟ್ಕೊಳ್ತಾ ಇದೆ. ಬೆಲ್ಲ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಮತ್ತೇನಪ್ಪ ಅಂತಂದರೆ ನಿಮಗೆ ಬೆಲ್ಲದಲ್ಲಿ ಕಲ್ಲು ಏನಾದರೂ ಮಣ್ಣು ಇದೆ ಅಂತ ಅನಿಸಿದರೆ ಫಸ್ಟಿಗೆ ಅದನ್ನು ಸೋಸ್ಕೊಂಡು ಮಾಡ್ಕೊಳ್ಳಿ. ಇದರಲ್ಲಿ ನನಗೆ ಬೆಲ್ಲ ಚೆನ್ನಾಗಿದೆ, ಚೆನ್ನಾಗಿರುವಂತಹ ಬೆಲ್ಲನೇ ತೊಗೊಬಂದಿದ್ದೀನಿ, ಅದಕ್ಕಾಗಿ ನಾನು ಡೈರೆಕ್ಟಾಗಿ ಯೂಸ್ ಮಾಡ್ತಾಯಿದ್ದೀನಿ. ಈಗ ನಾನು ಕಾಯಿ ಒಂದು ಕಾಯಿ ತೊಗೊಂಡಿದ್ದೀನಿ, ಇಡೀ ಕಾಯಿ ಫುಲ್ಲು ತುರ್ಕೊಂಡಿದ್ದೆ, ಅದನ್ನು ಸಹ ಸೇರಿಸ್ತಾ ಇದ್ದೀನಿ. ಸೊ ಕೆಲವರು ಹೂರ್ಣಕ್ಕೆ ಮಿಕ್ಸ್ ಮಾಡ್ತಾರೆ, ನನಗೆ ಹೂರ್ಣದಲ್ಲಿ ಕಾಯಿ ಅಷ್ಟು ಸಿಗೋದು ಅಷ್ಟು ಇಷ್ಟ ಆಗಲ್ಲ, ಅದಕ್ಕಾಗಿ ನಾನು ಇದಕ್ಕೆ ಸೇರಿಸಿ ಅದನ್ನು ಸಹ ಮಿಕ್ಸಿ ಮಾಡ್ಕೋತೀನಿ. ಸೊ ನೋಡಿ, ನಾನು ಎಲ್ಲನೂ ಮಿಕ್ಸಿ ಮಾಡ್ಕೊಂಡಾಯಿತು. ಈಗ ನಾನು ಒಂದು ಬೌಲ್ಗೆ ಎಲ್ಲನೂ ಸಹ ತಗೋತಾ ಇದ್ದೀನಿ. ನೋಡಿದ್ರಲ್ವ ಎಷ್ಟು ಸಾಫ್ಟಾಗಿ ಆಗಿದೆ ಅಂತ ಹೇಳಿ. ಇಷ್ಟು ಸಾಫ್ಟಾಗಿ ಬರಬೇಕು ಫ್ರೆಂಡ್ಸ್ ಹೋಳಿಗೆ ಮಾಡಲಿಕ್ಕೆ. ಸ್ವಲ್ಪ ತರ್ತರಿಯಾಗಿ ಬಂತಂದರೆ ಹೋಳಿಗೆ ನಿಜವಾಗ್ಲೂ ಚೆನ್ನಾಗಿ ಬರಲ್ಲ, ಹೋಳಿಗೆ ಎಲ್ಲ ಹಾಳಾಗುತ್ತೆ. ಆ್ಯಕ್ಚುಲಿ ನಾನು ಇದನ್ನು ಮಿಕ್ಸಿಗೆ ಮಾಡಲಿಲ್ಲ ಫ್ರೆಂಡ್ಸ್, ಕರೆಂಟ್ ಬೇರೆ ಹೋಗಿತ್ತು, ಹಂಗಾಗಿ ನಾನು ಮಿಕ್ಸಿ ಮಾಡ್ಕೊಳ್ಲಿಕ್ಕೆ ಆಗಲಿಲ್ಲ, ಟೈಮ್ ಬೇರೆ ಆಗುತ್ತೆ ಅಂತ ಹೇಳಿ ನಾನು ಅಷ್ಟೇ ಮಿ ಹೋಗ್ಬಿಟ್ಟು ಆ ಮಿಲ್ಲಲ್ಲೇ ಹಾಕ್ಸ್ಕೊಬಂದೆ, ಮಿಷನ್ನಲ್ಲಿ ಹಾಕ್ಸ್ಕೊಬಂದಿದ್ದೆ. ಅದಕ್ಕಾಗಿ ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿ. ಈಗ ನಾವು ಒಂದೊಂದಾಗೆ ಉಂಡೆನ ಮಾಡಿ ರೆಡಿ ಮಾಡೋ ಇಟ್ಕೋತಾ ಇದ್ದೀನಿ, ಬೇಗ ರೆಡಿ ಆಗುತ್ತೆ ಅಂತ ಹೇಳಿ. ಸೊ ಹೋಳಿಗೆ ಮಾಡಲಿಕ್ಕೆ ಇಬ್ಬರು ಮೂರು ಜನ ಇದ್ರೇ ಸ್ವಲ್ಪ ಬೇಗ ಬೇಗ ಆಗುತ್ತೆ ಅಲ್ವಾ, ಒಬ್ಬೊಬ್ರು ಇದ್ದರೆ ಅಂತೂ ತುಂಬ ಕಷ್ಟ. ಬಟ್ ಮಾಡೋರಿಗೆ ತುಂಬ ಈಸಿ. ನನಗೆ ಈ ಸ್ವೀಟ್ ಐಟಮ್ ಅಂದರೆ ಸ್ವಲ್ಪ ಹಿಂಸೆ ಅನಿಸುತ್ತೆ ಮಾಡೋದು. ಎಲ್ಲನೂ ಒಂದು ರೌಂಡು ಚೆನ್ನಾಗಿ ಮಿಕ್ಸ್ ಕೊಟ್ಟು ಉಂಡೆ ಮಾಡ್ಕೊಳ್ಳಿ. ಏನಕ್ಕಪ್ಪ ಅಂದರೆ ಅದು ಬೆಲ್ಲ ಮತ್ತು ಸರಿಯಾಗಿ ಹೊಂದ್ಕೊಂಡಿರಲ್ಲ, ಹಾಗಾಗಿ ಒಂದು ರೌಂಡು ಚೆನ್ನಾಗಿ ಮಿಕ್ಸ್ ಕೊಟ್ಟರೆ ನೀಟಾಗಿ ಎಲ್ಲನೂ ಹೊಂದ್ಕೊಳ್ಳುತ್ತೆ. ಸೊ ಹಾಗಾಗಿ ನಾನು ಎಲ್ಲ ಮಿಕ್ಸ್ ಕೊಟ್ಟು ಈಗ ರೋಲ್ ಹಾಗೆ ಮಾಡಿ ಇಟ್ಕೋತಾ ಇದ್ದೀನಿ. ಎಲ್ಲನೂ ಇದೇ ಥರ ಆ ಉಂಡೆ ಮಾಡಿ ಇಟ್ಕೊಳ್ಳೋಣ. ಈಗ ಮೈದಾನೂ ಸಹ ಚೆನ್ನಾಗಿ ಎಣ್ಣೆಯಲ್ಲಿ ನೆನ್ಕೊಂಡಿದೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಂತಲ್ಲ. ಇದನ್ನು ಸಹ ಒಂದು ರೌಂಡು ಮಿಕ್ಸ್ ಕೊಟ್ಟು ಈಗ ಒಂದು ಉಂಡೆ ರೀತಿಯಲ್ಲಿ ಅದನ್ನು ಸಹ ಮಾಡ್ಕೊಳ್ಳೋಣ. ನಿಮ್ಮ ಮನೆಯಲ್ಲಿ ಹೋಳಿಗೆ ಶೀಟ್ ಇದ್ದರೆ ಹೋಳಿಗೆ ಶೀಟಲ್ಲೇ ಮಾಡ್ಕೊಳ್ಳಿ, ಇಲ್ಲಾಂತಂದರೆ ಯಾವುದಾದ್ರೂ ಕವರ್ ಇದ್ದರೂ ಸಹ ಅಷ್ಟೇ ತುಂಬ ಈಸಿಯಾಗಿ ಆಗುತ್ತೆ. ನಾನು ಜಾಸ್ತಿ ಆಯಿಲ್ ಕವರೇ ಯೂಸ್ ಮಾಡ್ತೀನಿ. ಇದು ನಾವು ಆಯಿಲ್ ತೊಗೊಬರ್ತೀವಲ್ವ, ಸೊ ಸಾಂಬಾರು ಎಣ್ಣೆ ಯೂಸ್ ಮಾಡ್ತೀವಲ್ಲ ಅದೇ ಕವರ್ ಇದು. ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಸೊ ಅದರಲ್ಲೇ ಮಾಡ್ತಿದ್ದೀನಿ. ನೋಡಿ ಸಣ್ಣದಾಗಿ ನೀಟಾಗಿ ಹಚ್ಕೊಂಡು ಈ ಥರ ಚಪಾತಿ ಈ ಥರ ಲಟ್ಸ್ಕೊಳ್ಳೋಣ. ಈಗ ನೋಡಿ ಎಷ್ಟು ಈಸಿ ಅಂದರೆ ಈಸಿ ಮೆಥಡಲ್ಲಿ ನಾನು ಮಾಡ್ತಾ ಇರುವಂಥ ರೀತಿಯೇ ನೋಡಿಕೊಂಡು ನೀವು ಸಹ ಮಾಡಿ. ತುಂಬ ಅಂದರೆ ತುಂಬ ಸಿಂಪಲ್ಲಾಗಿ ಆಗುತ್ತೆ. ಸೊ ಹಾಗೆ ಎಲ್ಲೂ ಸಹ ಸೈಡು ಕಿತ್ತೋಗದೆ ನೀಟಾಗಿ ಚೆನ್ನಾಗಿ ಬರುತ್ತೆ. ಕೆಲವ್ರು ಹೋಳಿಗೆ ಮಾಡಬೇಕಾದ್ರೆ ಎಲ್ಲ ತುಂಬ ಹಾಳಾಗುತ್ತೆ ಹೋಳಿಗೆ, ಬಟ್ ಒಂದು ನಾನು ತೋರಿಸ್ಕೊಡ್ತಿರೋ ರೀತಿಯೇ ನೀವು ಮಾಡಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಿಧಾನಕ್ಕೆ ಮಾಡ್ಕೊಳ್ಳಿ. ನೀವು ಇದ್ರ ಮೇಲೆ ಇನ್ನೊಂದು ಕವರ್ ಬೇಕಾದರೆ ಹಾಕ್ಕೊಂಡಾದರೂ ತಟ್ಕೊಳ್ಳಿ, ಇಲ್ಲಾಂತಂದರೆ ಡೈರೆಕ್ಟಾಗಿ ಹಾಗೆ ಸ್ವಲ್ಪ ಆಯಿಲ್ ಸೇರಿಸ್ಕೊಂಡು ನೀಟಾಗಿ ಮೆತ್ತಗೆ ನೀವು ಸ್ವಲ್ಪ ಪೇಷನ್ಸಿಂದ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತೇಳಿ. ನೀವು ಎಷ್ಟು ರೌಂಡಲ್ಲಿ ಬೇಕಂದರೆ ಅಷ್ಟು ರೌಂಡಲ್ಲೂ ಸಹ ಮಾಡ್ಬೋದು, ಎಷ್ಟು ತೆಳ್ಳಾಗಿ ಬೇಕಂದರೆ ಅಷ್ಟು ತೆಳ್ಳದಾಗಿ ಸಹ ಮಾಡ್ಬೋದು. ಸೊ ನೋಡಿ ನಾನು ಎಷ್ಟು ತೆಳ್ಳದಾಗಿ ಮಾಡಿ ಇಟ್ಕೊಂಡೆ. ಈಗ ನಾನು ಪ್ಯಾನ್ ಬಿಸಿಗೆ ಇಟ್ಕೊಂಡಿದ್ದೆ. ಸೊ ಈಗ ಇದನ್ನು ಸೇರಿಸ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಚೆನ್ನಾಗಿ ಫಸ್ಟಾಗೆ ಸೇರಿಸ್ಕೋಬೇಕು. ಈಗ ಎಣ್ಣೆ ಹಚ್ಚಿದ್ದಾಯಿತು. ಈಗ ನೋಡಿ ನಾನು ಹೋಳಿಗೆನ ಸೇರಿಸ್ತಾ ಇದ್ದೀನಿ. ಆ ಹೋಳಿಗೆ ಸ್ವಲ್ಪ ಚೆನ್ನಾಗಿ ನಾವು ಚಪಾತಿ ಎಲ್ಲ ಮಾಡ್ತೀವಲ್ವ, ಸೊ ಅದೇ ರೀತಿ ಇದನ್ನು ಸಹ ಈಗ ಸ್ವಲ್ಪ ಮೇಲೆ ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಗ್ತಿದೆ ಹೋಳಿಗೆ ಅಂತ ಹೇಳಿ.
ಈಗ ಒಂದು ಕಡೆ ಚೆನ್ನಾಗಿ ಬೆಂದಿದೆ. ಸೊ ಇನ್ನೊಂದು ಕಡೆ ತಿರ್ಸ್ಕೊಳ್ಳೋಣ. ಸೊ ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಗಿದೆ ಅಂತ ಹೇಳಿ. ನಿಮಗೆ ಕಲ್ಲರು ಗೊತ್ತಾಗುತ್ತೆ, ಚೆನ್ನಾಗಿ ಹೋಳಿಗೆ ಬೆಂದಿರುವಂತಹದ್ದು ಕಲ್ಲರು ಚೆನ್ನಾಗಿ ಗೊತ್ತಾಗ್ತಾ ಇದೆ ನೋಡಿ. ನೀವು ಇನ್ನೂ ಇಷ್ಟು ಕಲರ್ ಬೇಡ ಅಂತಂದರೆ ಇನ್ನೂ ಸ್ವಲ್ಪ ಕಡಿಮೆ ಆದರೂ ಮಾಡ್ಕೋಬಹುದು. ಸೊ ಅದೇ ಥರ ಎಲ್ಲ ಹೋಳಿಗೆಯನ್ನು ಸಹ ಮಾಡ್ಕೋತಾ ಇದ್ದೀವಿ. ಮಾಡಿದ್ರೆ ತುಂಬ ಈಸಿ ಆಗುತ್ತೆ ಫ್ರೆಂಡ್ಸ್. ಯಾವುದೇ ಕೆಲಸ ಆದ್ರೂ ಸಹ ನಾವು ಎಷ್ಟು ಇಷ್ಟಪಟ್ಟು ಮಾಡ್ತೀವೋ ಅಷ್ಟೇ ಈಸಿಯಾಗೂ ಸಹ ಆಗುತ್ತೆ. ಖಂಡಿತ ನೀವು ಟ್ರೈ ಮಾಡಿ, ನಿಮಗೂ ಸಹ ಇಷ್ಟ ಆಗುತ್ತೆ. ಬಟ್ ಪ್ರೀತಿಯಿಂದ ಮಾಡಿ, ನಿಜವಾಗ್ಲೂ ಚೆನ್ನಾಗಿ ಬರುತ್ತೆ, ನಿಜವಾಗ್ಲೂ ಚೆನ್ನಾಗಿ ಇಷ್ಟ ಆಗುತ್ತೆ. ಎಲ್ಲ ಹೋಳಿಗೆನೂ ರೆಡಿ ಆಯಿತು. ನನ್ನ ಮಕ್ಕಳು ಸಹ ಮಾಡ್ತಿದ್ದಾರೆ ನೋಡಿ, ಅವ್ರನ್ನೂ ಸಹ ತೋರಿಸ್ತೇನೆ. ಸೊ ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಳಿಗೆ ಮಾಡಿರೋದು ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ನನ್ನ ಚಾನಲ್ಲು ಚೆಕ್ ಮಾಡಿ, ವಿಡಿಯೋಸು ಇಷ್ಟ ಆದರೆ ಲೈಕ್ ಮಾಡಿ. ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ನಮ್ಮ ಹಸ್ಬೆಂಡು ಸಹ ಮಾಡ್ತಿದ್ದಾರೆ, ಮಗಳು ಮಾಡ್ತಿದ್ದಾಳೆ, ಇನ್ನೊಬ್ಬ ಮಗಳು ಮಾಡ್ತಿದ್ದಾಳೆ. ಸೊ ಎಲ್ಲರೂ ಸೇರಿ ನಾವು ಹೋಳಿಗೆ ಮಾಡ್ತಾಯಿದ್ದೀವಿ. ಎಲ್ಲ ರೆಡಿ ಆಗಿದೆ holige. Thank you so much for watching video. Next ವಿಡಿಯೋದಲ್ಲಿ ಮತ್ತೆ ಒಂದು ಹೊಸ ರೆಸಿಪಿಯೊಂದಿಗೆ ಬರ್ತೇನೆ. ಬನ್ನಿ ಫ್ರೆಂಡ್ಸ್, ಹೋಳಿಗೆ ತಿನ್ನೋಣ. ತುಂಬ ತುಂಬ ರುಚಿಯಾಗಿತ್ತು holige. Thank you so much for.